ನಮಸ್ಕಾರ. ಪಕ್ಷಿ ಪ್ರಿಯರು ಇಷ್ಟಪಡುವಂತಹ ತಾಣಗಳಲ್ಲಿ ಕರ್ನಾಟಕದಲ್ಲಿ ತುಂಬಾ ಜನ ವಿಸಿಟ್ ಮಾಡುವಂತಹ ಪ್ಲೇಸ್ ಶ್ರೀರಂಗಪಟ್ಟಣದಲ್ಲಿರುವಂತಹ ರಂಗನತಿಟ್ಟು ಪಕ್ಷಿಧಾಮ. ಇವತ್ತು ನಾನು ನಿಮ್ಮನ್ನ ರಂಗನತಿಟ್ಟು ಪಕ್ಷಿಧಾಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆ. ನಾವಿಲ್ಲಿ ಮೊಸಳೆ ನೋಡಿದ್ವಿ, ಬೇರೆ ಬೇರೆ ಜಾತಿಯ ಕೊಕ್ಕರೆಗಳು ನೋಡೋದಕ್ಕೆ ಸಿಕ್ವು. ಕರೆಕ್ಟಾಗಿ ನೀವು ನೋಡ್ಬೇಕು ಅಂತಂದ್ರೆ ಜೂನ್ ತಿಂಗಳಿನಿಂದ ನವೆಂಬರ್ ತನಕ ಚೆನ್ನಾಗಿರುತ್ತಂತೆ, ಡಿಸೆಂಬರ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗೆ ಸುಮಾರು ಇನ್ನೂರರಷ್ಟು ಪಕ್ಷಿಗಳನ್ನ ಇಲ್ಲಿ ಗುರುತಿಸಿದಾರಂತೆ ಈಗಾಗಲೇ. ಕರ್ನಾಟಕದ ಪಕ್ಷಿ ಕಾಶಿ ಅಂತಾನೆ ಕರೆಯುವಂತಹ ರಂಗನತಿಟ್ಟು ಪಕ್ಷಿಧಾಮಕ್ಕೆ ನೀವೇನಾದ್ರೂ ಭೇಟಿ ನೀಡಿದ್ರೆ ಅಲ್ಲಿರುವಂತಹ ಪಕ್ಷಿಗಳ ಕಲರವ ನಿಮ್ಮನ್ನ ಮೈ ಮರೆಯುವಂತೆ ಮಾಡುತ್ತೆ. ಕರ್ನಾಟಕ ರಾಜ್ಯದ ಮಂಡ್ಯ ಜಿಲ್ಲೆಯಲ್ಲಿರುವಂತಹ ರಾಜ್ಯದ ಅತಿದೊಡ್ಡ ಪಕ್ಷಿಧಾಮ ಅದುವೇ ರಂಗನತಿಟ್ಟು ಪಕ್ಷಿಧಾಮ. ಕೇವಲ ಝೀರೋ ಪಾಯಿಂಟ್ ಆರು ಏಳು ಚದರ ಕಿಲೋಮೀಟರ್ ವಿಸ್ತೀರ್ಣದ, ಅಂದ್ರೆ ಸುಮಾರು ನಲವತ್ತು ಎಕರೆ ವಿಸ್ತೀರ್ಣದ ಈ ಪಕ್ಷಿಧಾಮ ಕಾವೇರಿ ನದಿಯ ಆರು ಚಿಕ್ಕ ದ್ವೀಪ ಸಮೂಹಗಳನ್ನ ಒಳಗೊಂಡಿದೆ. ರಂಗನತಿಟ್ಟು ಚರಿತ್ರಾರ್ಹ ಪಟ್ಟಣವಾದ ಶ್ರೀರಂಗಪಟ್ಟಣದಿಂದ ಮೂರು ಕಿಲೋಮೀಟರ್ ದೂರದಲ್ಲಿ, ಮೈಸೂರಿನಿಂದ ಸುಮಾರು ಹದಿನಾರು ಕಿಲೋಮೀಟರ್ನಷ್ಟು ದೂರದಲ್ಲಿದ್ದು ಉತ್ತರ ದಿಕ್ಕಿನಲ್ಲಿದೆ. ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನಲ್ಲಿ ಸುಮಾರು ಎರಡು ಪಾಯಿಂಟ್ ತೊಂಬತ್ತು ಲಕ್ಷ ಪ್ರವಾಸಿಗರನ್ನ ಆಕರ್ಷಿಸಿರುವುದನ್ನ ಗಮನಿಸಿದರೆ ಭಾರತದಲ್ಲಿ ಈ ಪಕ್ಷಿಧಾಮದ ಮಹತ್ವವನ್ನ ನಾವು ಅರ್ಥ ಮಾಡ್ಕೋಬಹುದು. ಪಕ್ಷಿಧಾಮದ ಇತಿಹಾಸದ ಬಗ್ಗೆ ಹೇಳೋದಾದ್ರೆ, ಕರ್ನಾಟಕದಲ್ಲಿನ ಪ್ರಪ್ರಥಮ ರಾಮ್ಸರ್ ಜೌಗುತಾಣವಾಗಿ ರಂಗನತಿಟ್ಟು ಪಕ್ಷಿಧಾಮವನ್ನ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಘೋಷಿಸಲಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇರಾನಿನ ರಾಮ್ಸರ್ನಲ್ಲಿ ನಡೆದ ಜೌಗುತಾಣ ಹಕ್ಕಿಗಳ ಕುರಿತ ಪ್ರಪ್ರಥಮ ಅಧಿವೇಶನದಲ್ಲಿ ಅಂದು ಭಾರತದ ಪಕ್ಷಿಗಳ ಮನುಷ್ಯ ಅಂತಾನೆ ಖ್ಯಾತಿಯನ್ನ ಪಡೆದಿರುವಂತಹ ಸಲೀಂ ಆಲಿಯವರು ಭಾರತವನ್ನ ಪ್ರತಿನಿಧಿಸಿದರು. ಸಾವಿರದ ಒಂಬೈನೂರ ನಲವತ್ತರಲ್ಲಿ ರಂಗನತಿಟ್ಟು ಪಕ್ಷಿಧಾಮವಾಗಲು ಕಾರಣೀಕರ್ತರಾದ ಸಲೀಂ ಆಲಿಯವರ ನೂರ ಇಪ್ಪತ್ತೈದನೇ ಹುಟ್ಟಿದ ವರುಷ ರಾಮ್ಸರ್ ಜೌಗುತಾಣವಾಗಿರೋದು ಸಂತಸದ ವಿಷಯ. ಸಾವಿರದ ಆರುನೂರ ನಲವತ್ತೆಂಟರಲ್ಲಿ ಆಗಿನ ಮೈಸೂರು ಸಂಸ್ಥಾನದ ಅರಸರಾದ ಕಂಠೀರವ ನರಸಿಂಹರಾಜ್ ಒಡೆಯರ್ ಅವರು ಕಾವೇರಿ ನದಿಗೆ ಅಡ್ಡಲಾಗಿ ಒಡ್ಡನ್ನ ಕಟ್ಟಿಸಿದಾಗ ಈ ದ್ವೀಪಗಳು ಅಸ್ತಿತ್ವಕ್ಕೆ ಬಂದವು. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಪಕ್ಷಿ ತಜ್ಞರಾದ ಶ್ರೀ ಸಲೀಂ ಅಲಿಯವರು ಈ ದ್ವೀಪ ಸಮೂಹಗಳು ಪಕ್ಷಿಗಳು ಗೂಡು ಕಟ್ಟಲು ಉತ್ತಮ ತಾಣವಾಗಿರೋದನ್ನ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ನಲವತ್ತರ ಅವಧಿಯಲ್ಲಿ ಮೈಸೂರು ಸಂಸ್ಥಾನದ ಹಕ್ಕಿಗಳ ಅಧ್ಯಯನದ ಸಮಯದಲ್ಲಿ ಗಮನಿಸಿ ಮಹಾರಾಜರನ್ನ ಈ ದ್ವೀಪ ಸಮೂಹಗಳನ್ನ ಪಕ್ಷಿಧಾಮವೆಂದು ಘೋಷಿಸಲು ಮನವೊಲಿಸಿದರು. ಕರ್ನಾಟಕ ರಾಜ್ಯದ ಅರಣ್ಯ ಇಲಾಖೆಯು ಈ ಪಕ್ಷಿಧಾಮದ ನಿರ್ವಹಣೆಯ ಜವಾಬ್ದಾರಿಯನ್ನ ವಹಿಸಿಕೊಂಡಿದೆಯಲ್ಲದೆ ಇತ್ತೀಚೆಗೆ ಪಕ್ಷಿಧಾಮವನ್ನ ವಿಸ್ತರಿಸಿ ರಕ್ಷಿಸುತ್ತಾ ಬಂದಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪಕ್ಷಿಧಾಮದ ಸುತ್ತಲಿನ ಸುಮಾರು ಇಪ್ಪತ್ತೆಂಟು ಚದರ ಕಿಲೋಮೀಟರ್ ಪ್ರದೇಶವನ್ನ ಪರಿಸರ ಸೂಕ್ಷ್ಮ ಪ್ರದೇಶವನ್ನಾಗಿ ಆದೇಶ ಹೊರಡಿಸಿದ್ದು, ಸರ್ಕಾರದ ಪರವಾನಗಿ ಇಲ್ಲದೆ ಹಲವು ವಾಣಿಜ್ಯ ಚಟುವಟಿಕೆಗಳನ್ನ ಈ ಪ್ರದೇಶದಲ್ಲಿ ನಡೆಸಲು ನಿಷೇಧಿಸಿದೆ. ಮಳೆಗಾಲದಲ್ಲಿ ಹತ್ತಿರದ ಕೃಷ್ಣರಾಜಸಾಗರ ಅಣೆಕಟ್ಟಿನಿಂದ ಅಧಿಕ ನೀರನ್ನ ಹೊರಬಿಟ್ಟಾಗ ಈ ದ್ವೀಪ ಸಮೂಹಗಳಿಗೆ ಪ್ರವಾಹದ ಭೀತಿ ಇರುತ್ತದೆ. ಪ್ರವಾಹವಿದ್ದಾಗ ಪಕ್ಷಿಧಾಮಕ್ಕೆ ಪ್ರವೇಶ ಇರುವುದಿಲ್ಲ ಹಾಗೂ ದೋಣಿಗಳ ಓಡಾಟವನ್ನ ಕೂಡ ನಿಷೇಧಿಸಲಾಗುತ್ತದೆ. ಹೆಚ್ಚು ಪ್ರವಾಹವಿಲ್ಲದಾಗ ಕೇವಲ ದೂರದಿಂದಲೇ ಪಕ್ಷಿಗಳ ವಂಶಾಭಿವೃದ್ಧಿ ಚಟುವಟಿಕೆಯನ್ನು ವೀಕ್ಷಿಸಲು ಅನುಮತಿ ನೀಡಲಾಗುತ್ತದೆ. ಈ ಪಕ್ಷಿಧಾಮದ ಸುತ್ತ ಇರುವಂತ ಕಾಡುಗಳನ್ನ ನದಿ ಪಾತ್ರದ ಕಾಡುಗಳು ಅಂತ ಹೇಳ್ತಾರೆ. ವರ್ಷಕಾಲ ನೀರು ಹರಿಯೋದ್ರಿಂದ ತೇವಾಂಶ ಸದಾಕಾಲ ಹೆಚ್ಚಿರುತ್ತೆ. ನಿತ್ಯ ಹರಿದ್ವರ್ಣದ ಮರಗಳನ್ನ ನೀವಿಲ್ಲಿ ಕಾಣಬಹುದು. ದ್ವೀಪಗಳ ನದಿ ತೀರದಲ್ಲಿ ಜೊಂಡು ಸಸ್ಯಗಳು ಆವೃತವಾಗಿವೆ. ದ್ವೀಪದ ಒಳಗೆ ಅಗಲವಾದ ಎಲೆಗಳ ಜಾತಿಯ ಸಸ್ಯಗಳು, ಹೊಳೆಮತ್ತಿ ಮರಗಳು, ಬಿದಿರು ಮೆಳೆಗಳು, ಕೇದಗೆಯ ಪೊದೆಗಳಿವೆ. ಹಲವು ವರ್ಷಗಳ ದಾಖಲೆಯ ಪ್ರಕಾರ ಸುಮಾರು ನೂರ ಎಪ್ಪತ್ತಕ್ಕೂ ಹೆಚ್ಚಿನ ಬಗೆಯ ಪಕ್ಷಿಗಳು ಇಲ್ಲಿ ಕಂಡುಬಂದಿವೆ. ಹೆಜ್ಜಾರ್ಲೆ, ಬಣ್ಣದ ಕೊಕ್ಕರೆ, ಚಮಚದ ಕೊಕ್ಕು, ಬಿಳಿ ಕೆಂಬರಲು, ಶಿಳ್ಳೆಬಾತು, ಹೆಮ್ಮಿಂಚುಳ್ಳಿ, ಉದ್ದ ಕೊಕ್ಕಿನ ನೀರುಕಾಗೆ ಇಂತಹ ವಿಶೇಷ ಪಕ್ಷಿಗಳು ಮತ್ತು ಬೆಳ್ಳಕ್ಕಿ, ನೀರುಕಾಗೆ, ಹಾವಕ್ಕಿ, ಬಕಪಕ್ಷಿಗಳು ಈ ಪ್ರದೇಶದಲ್ಲಿ ಗೂಡು ಕಟ್ಟಿ ಮರಿ ಮಾಡಿ ಪೋಷಿಸುತ್ತವೆ. ಅಲ್ಲದೆ ದೊಡ್ಡ ಬಂಡೆಗೊರವ, ಗೀರುಗತ್ತಿನ ಕವಲು ತೋಕೆಗಳಿಗೆ ಈ ಪಕ್ಷಿಧಾಮ ವಂಶಾಭಿವೃದ್ಧಿ ಮತ್ತು ವರ್ಷವಿಡೀ ಆಹಾರದ ನೆಲೆಯಾಗಿದೆ. ಇತ್ತೀಚೆಗಷ್ಟೇ ಬಣ್ಣದ ಕೊಕ್ಕರೆ ನಂತರ ಹೆಜ್ಜಾರ್ಲೆಗಳು ರಂಗನತಿಟ್ಟು ಪಕ್ಷಿಧಾಮವನ್ನ ವಂಶಾಭಿವೃದ್ಧಿಗಾಗಿ ಉಪಯೋಗಿಸಿಕೊಳ್ಳಲು ಆರಂಭಿಸಿವೆ. ಒಟ್ಟು ದಾಖಲಾದ ಹಕ್ಕಿಗಳ ವೈವಿಧ್ಯತೆ ಇನ್ನೂರಕ್ಕೂ ಹೆಚ್ಚಿವೆ. ನೀವೇನಾದರೂ ಇಲ್ಲಿಗೆ ಭೇಟಿ ನೀಡಬೇಕು ಅಂತ ಹೇಳಿದ್ರೆ ದೋಣಿಯ ಪ್ರವಾಸಗಳಲ್ಲಿ ನೀವು ಕೂಡ ಭಾಗವಹಿಸಬೇಕು, ಪಕ್ಷಿಗಳನ್ನ ನೋಡ್ಬೇಕು, ಮೊಸಳೆಗಳನ್ನ ನೋಡ್ಬೇಕು ಅಂತಂದ್ರೆ ಈ ದ್ವೀಪಗಳ ವಿಶೇಷತೆ ಏನು ಅಂತ ಹೇಳಿದ್ರೆ ಇಲ್ಲಿ ದೋಣಿ ಪ್ರವಾಸಗಳು ನಡೀತಾ ಇರುತ್ತೆ. ನೀವು ಪಕ್ಷಿಗಳನ್ನ, ಮೊಸಳೆಗಳನ್ನ, ನೀರು ನಾಯಿಗಳನ್ನ, ಬಾವಲಿಗಳನ್ನ ವೀಕ್ಷಿಸಬಹುದು. ಈ ಚಿಕ್ಕ ಪಕ್ಷಿಧಾಮದಲ್ಲಿ ಪ್ರವಾಸಿಗರಿಗೆ ವಸತಿ ಇರೋದಿಲ್ಲ.
ಪ್ರವಾಸಿಗರು ಮೈಸೂರು ಅಥವಾ ಶ್ರೀರಂಗಪಟ್ಟಣದಲ್ಲಿ ಉಳಿದುಕೊಳ್ಳಬೇಕು. ಜೂನ್ನಿಂದ ನವೆಂಬರ್ ಇಲ್ಲಿ ಹಲವು ಹಕ್ಕಿಗಳು ಸಂತಾನಾಭಿವೃದ್ಧಿ ಪ್ರಕ್ರಿಯೆಯಲ್ಲಿ ತೊಡಗುವ ಕಾರಣ ಈ ಉದ್ಯಾನವನ್ನ ಸಂದರ್ಶಿಸಲು ಸೂಕ್ತವಾದ ಕಾಲವಾಗಿದೆ. ವಲಸೆ ಬರುವ ಪಕ್ಷಿಗಳನ್ನು ವೀಕ್ಷಿಸಲು ಸಾಮಾನ್ಯವಾಗಿ ಡಿಸೆಂಬರ್ ತಿಂಗಳು ಕೂಡ ಸೂಕ್ತವಾಗಿದೆ. ಈ ಅವಧಿ ವರ್ಷದಿಂದ ವರ್ಷಕ್ಕೆ ಬದಲಾಗಬಹುದು. ಸಂದರ್ಶನದ ಅವಧಿ ಬೆಳಿಗ್ಗೆ ಎಂಟು ಮೂವತ್ತರಿಂದ ಸಂಜೆ ಐದು ನಲವತ್ತೈದರವರೆಗೆ. ಭಾರತೀಯರಿಗೆ ಪ್ರವೇಶ ಶುಲ್ಕ ಎಪ್ಪತ್ತು ರೂಪಾಯಿ ಮತ್ತು ವಿದೇಶಿಯರಿಗೆ ನಾನೂರು ರೂಪಾಯಿ ಆಗಿದೆ. ವಿಶೇಷ ಆಸಕ್ತ ತಂಡಗಳಿಗೆ ಅರಣ್ಯ ಇಲಾಖೆಯ ವತಿಯಿಂದ ನಿರ್ವಹಿಸಲ್ಪಡುತ್ತಿರುವ ಸಲೀಂ ಅಲಿ ಅನುವಾದಕ ಕೇಂದ್ರದಲ್ಲಿ ನಲವತ್ತೈದು ನಿಮಿಷಗಳ ಕಾಲದ ಮಾಹಿತಿ ಚಿತ್ರ ಪ್ರದರ್ಶನ ವೀಕ್ಷಣಾ ಕೂಡ ಸೌಲಭ್ಯವಿದೆ. ಇದು ರಂಗನತಿಟ್ಟು ಪಕ್ಷಿಧಾಮದ ಬಗ್ಗೆ ಒಂದಿಷ್ಟು ಮಾಹಿತಿ.